ಯಾಕ್ರೋ ಕರೆಸ್ತೀರಾ ಟೆಲಿಕಾಸ್ಟ್ ಮಾಡಲ್ಲ ಅಂದ್ರೆ, ಲೈವಲ್ಲಿ ತೋರಿಸ್ತೀರಾ ಟೆಲಿಕಾಸ್ಟ್ ಮಾಡಲ್ಲ ಅಂದ್ರೆ, ಇನ್ನೇನಕ್ಕೆ ಕರೆಸ್ತೀರಾ ನನ್ನ? Serial acting in reality show, ಟಾಸ್ಕಲ್ಲೆಲ್ಲ queen, but sympathy ಅನ್ನೋ ಹೆಸರಲ್ಲಿ ಸುಮ್ಮನೆ ವೀಕ್ ಮಾಡಿಸ್ತಾ ಇದ್ದಾರೆ ಅವರು. ಅಳುಕುಳು ಕಲ್ಲು ಉಳ್ಕೊಂಡಿದ್ದ ವ್ಯಕ್ತಿ, ಹಿಮಾಲಯದಲ್ಲಿ ಹೋಗಿ ಧ್ಯಾನ ಮಾಡೋರು ಇಲ್ಲಿ ಬಂದು ಸಿಕ್ಕಾಕೊಂಡಿದ್ದಾರೆ ಬಿಗ್ ಬಾಸ್ ಅಲ್ಲಿ. ನನ್ನ ಜೀವನದ ಯಮರಾಜ ಪುಂಗೇಶ್ವರ, ಏನ್ ಸಿಕ್ಕಿದ್ರು ಅದ್ರಲ್ಲಿ ಬಿರಿಯಾನಿ ಮಾಡ್ಕೊಳ್ಳೋ ವ್ಯಕ್ತಿ, ಲಾರ್ಡ್ ಕಿಂಗ್. ಕೆಲವೊಂದು ವಿಚಾರಗಳಲ್ಲಿ ಹಿಂದುಳಿದಿದ್ದಾರೆ ಅನ್ಸುತ್ತೆ ಅವರು. ಟ್ಯಾಲೆಂಟ್ ಇದೆ ಟ್ಯಾಲೆಂಟ್ ಇದೆ ಅಂತ ಅವರೇ ಹೇಳ್ತಾರೆ, ಕರ್ಸ್ಬಿಟ್ಟು ಟ್ಯಾಲೆಂಟ್ ತೋರಿಸಿದ್ರೆ ಟೆಲಿಕಾಸ್ಟ್ ಮಾಡಲ್ಲ. ಯಾರೋ ಚೆನ್ನಾಗಿ ಬಟ್ಟೆ ಡ್ರೆಸ್ ಎಲ್ಲ ಮಾಡ್ಕೊಂಡ್ ಬಂದ್ರೆ ಅವ್ರು ಸ್ಲೋ ಮೋಷನ್ ವಾಕ್ ಎಲ್ಲ ಹಾಕ್ತಾರೆ, ಡೈಲಾಗ್ ಎಲ್ಲ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ಈಗ ಒಂದು ವಾರ ಮನೇಲಿದ್ರಿ, ಯಾರ್ಯಾರು ಏನು ಅಂತ ಸ್ವಲ್ಪ ಮಟ್ಟಿಗಾದ್ರೂ ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ಅವ್ರ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಿಮಗೆ ನಿಮ್ಮ ಒಪಿನಿಯನ್ ಹೇಳ್ತಾ.
ಓಕೆ.
ಕಾಕ್ರೋಚ್ ಸುಧಿ.
ಕಾಕ್ರೋಚ್ ಸುಧಿ ಆಟಗಾರ, ಎಲ್ಲಿ ಆಟ ಆಡಬೇಕು, ಯಾವಾಗ ಎಲ್ಲಿ ಯಾರ ಜೊತೆ ಮೆ ಬೆರಿಬೇಕು ಅಂತ ಗೊತ್ತು, ಯಾರ ಜೊತೆ ಮೆರಿಬೇಕು, ಯಾರ ಜೊತೆ ಬೆರಿಬೇಕು ಎರಡು ಗೊತ್ತು.
ಮಂಜು ಭಾಷಿಣಿ.
ಓ ಸ್ವೀಟ್ ಹಾರ್ಟ್, ನಂಗೊಂಥರ ಅಮ್ಮನ ಥರ. ಒಂದು ಒಬ್ಬ ವ್ಯಕ್ತಿ ನಂಗೆ ನನ್ನ ಮಾತೆಲ್ಲ ಕೇಳಿಸ್ಕೊಳ್ಳುವಂತಹ, ಅದೇ ಹೇಳೋರು ಜಾಸ್ತಿ ಕೇಳಿಸ್ಕೊಳ್ಳೋರು ಕಮ್ಮಿ, ಅವ್ರು ಕೇಳಿಸ್ಕೊಳ್ಳೋರಲ್ಲೊಬ್ಬರು.
ರಾಶಿಕಾ.
ಸಿಕ್ಕಾಪಟ್ಟೆ ಕಾಲೇಜ್ ಹುಡುಗಿ ವೈಬ್ಸ್. ಸೊ ಅಷ್ಟೇ, ಕಾಲೇಜ್ ಇನ್ನೂ ತುಂಬ ಓಪನ್ ಅಪ್, ಎಮೋಷ್ನಲ್ ಆಗಿ ಓಪನ್ ಅಪ್ ಆಗಬೇಕಿತ್ತು.
ಮಾಲು.
ಅದ್ಭುತ ಕಲಾವಿದ, ಅದ್ಭುತ ವ್ಯಕ್ತಿ, ಕೆಲವೊಂದು ವಿಚಾರಗಳಲ್ಲಿ ಹಿಂದುಳಿದಿದ್ದಾರೆ ಅನ್ಸುತ್ತೆ ಅವರು.
ಸ್ಪಂದನ.
ಓ ಕ್ಯೂಟಿ, ಸಿಕ್ಕಾಪಟ್ಟೆ ಸ್ವೀಟ್ ಹುಡುಗಿ.
ಮಲ್ಲಮ್ಮ.
ಪಾಪು ತುಂಬ ಇನ್ನೋಸೆಂಟು, ಜೆನ್ಯೂನ್ಲಿ ತುಂಬ ಇನ್ನೋಸೆಂಟ್ ಅವರು. ಟಾಸ್ಕಲ್ಲೆಲ್ಲ ಕ್ವೀನು, ಬಟ್ ಸಿಂಪತಿ ಅನ್ನೋ ಹೆಸರಲ್ಲಿ ಸುಮ್ಮನೆ ವೀಕ್ ಮಾಡಿಸ್ತಾ ಇದ್ದಾರೆ ಅವ್ರನ್ನ. She is not weak. ಸುಮ್ಮನೆ ನೀ ಯಾವ ಯಾವ ಯಾರ ಸಿಂಪತಿನೂ ಬೇಕಿಲ್ಲ ಅಲ್ಲಿ. ಸುಮ್ಮನೆ ಯಾರು ಅವ್ರು ಕೇಳಲಿಲ್ಲ, ಅವ್ರು ಇಂಡಿವಿಜುವಲ್ ಆಗಿ ಸಾಧಿಸಿದ್ದಕ್ಕೆ ಅವ್ರು ಎಲ್ಲಿ ಬಂದಿದ್ದು. ಯಾರು ಸಿಂಪತಿ ಇಟ್ಕೊಂಡು ಅವ್ರು ಬೆಳಿಬೇಕು ಅಂತಲ್ಲ. ಸೊ ಅದು ಸ್ವಲ್ಪ ಓವರ್ ಓವರ್ ಸೀನ್ ಮಾಡ್ತೀವಿ, ಸಿ ಎಸ್ ಆರ್ ಆ್ಯಕ್ಟಿವಿಟಿ ಥರ ಮಾಡ್ತೀವಿ, ಸಿಂಪತಿ ಎಲ್ಲ ಮಾಡ್ತೀವಿ ಅಂತೆಲ್ಲ. It's not required. So she is self self made.
ನಿಮ್ಮ ಜಂಟಿ ಕರಿಬಸಪ್ಪ.
ತುಂಬ ಹೆಸರಿದೆಯಲ್ಲ ಬ್ರೋ, ಎಲ್ಲಿ ಶುರು ಮಾಡಲಿ? ನನ್ನ ಜೀವನದ ಯಮರಾಜ, ಟಾರ್ torture Thimmesha, motivation Manja, chest chest shake Chandan, ಹೆಸರೆಲ್ಲ ಕೊಡು. ಬಟ್ ಯಾ, ಕ್ರಿಂಜ್ ಕರಿಬಸಪ್ಪ ಅಂತ ಹೆಸರು ಇಡ್ಬೋದು.
ಓಕೆ. ಕಾವ್ಯ.
ಗಿಲ್ಲಿನ ಶ್ಯಾಡೋ ಅಷ್ಟೆ. ಅದರಲ್ಲಿ ಗಿಲ್ಲಿ ಮಾತುಗಾರ ಹಂಡ್ರೆಡ್ ಪರ್ಸೆಂಟ್.
ಜಾನ್ವಿ.
ಅಳುಕ್ ಪುಳುಕಲ್ಲಿ ಉಳ್ಕೊಂಡಿದ್ದ ವ್ಯಕ್ತಿ.
ಧ್ರುವಂತ್.
ಹಿಮಾಲಯಕ್ಕೆ ಹೋಗ್ಬೇಕಾಗಿರೋರು ಇಲ್ಲಿ ಬಂದು ಸಿಕ್ಕಾಕೊಂಡಿದ್ದಾರೆ ಬಿಗ್ ಬಾಸಲ್ಲಿ. ಹಿಮಾಲಯದಲ್ಲಿ ಹೋಗಿ ಧ್ಯಾನ ಮಾಡೋರು ಇಲ್ಲಿ ಬಂದು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಬಿಗ್ ಬಾಸಲ್ಲಿ.
ಚಂದ್ರಪ್ರಭಾ.
ಏನು ಸಿಕ್ಕಿದ್ರು ಅದರಲ್ಲಿ ಬಿರಿಯಾನಿ ಮಾಡ್ಕೊಳ್ಳೋ ವ್ಯಕ್ತಿ ಸತೀಶ್ ಸಿಕ್ಕಿದ್ರು ಮಾಡ್ತಾರೆ ಅವರು.
ಧನುಷ್.
ಧನುಷ್ ಆ್ಯಟಿಟ್ಯೂಡ್ ಆ್ಯಟಿಟ್ಯೂಡ್ ತೋರಿಸೋ ರಾಜ.
ಸತೀಶ್ ಕಡಬಾಮ್ಸ್.
Pungeshwara.
ಓಹ್.
Hundred percent.
Ashwini.
Ashwini, which Ashwini is this?
Only Ashwini.
Oh, Ashwini. ಹಾಂ, Abhishek shadow.
Abhishek shadow. Abhishek.
Flirt king.
ಹಾಂ.
ಸಿಕ್ಕಾಪಟ್ಟೆ.
Okay. Ashwini Gowda.
Unnecessary over acting.
ಹ್ಞೂ
Serial acting in reality show.
So Rakshita ಗೊತ್ತಿಲ್ಲ ಅನ್ಸುತ್ತೆ, ಇರಲಿಲ್ಲ.
ರಕ್ಷಿತಾ ಅಷ್ಟು ಗೊತ್ತಿಲ್ಲ, ಬಟ್ ಒಂದು ಪಟಾಕಿ ಅಂತ ಗೊತ್ತದು, ಅದು ಯಾವ ಪಟಾಕಿ ಅಂತ ಗೊತ್ತಿಲ್ಲ.
ಹ್ಞೂ ಸಿಡಿಯುತ್ತಾ ಸಿಡಿಯುತ್ತಾ ಇನ್ಮೇಲೆ?
ಹಾಂ, ಓ ಸಿಕ್ಕಾಪಟ್ಟೆ ಸಿಡಿಬೋದು ಅನ್ಸುತ್ತೆ. ಅದೇ ಕೋಪದಲ್ಲಿ ಫುಲ್ ಜೋಶ್ ತುಂಬಿಸ್ಕೊಂಡ್ ಬಂದಿತ್ತು ಹುಡುಗಿ, ಗೊತ್ತಿಲ್ಲ ಅದು ಏನು ಮಾಡುತ್ತೋ ನೆಕ್ಸ್ಟ್ ಏನು ಮಾಡುತ್ತೋ ಗೊತ್ತಿಲ್ಲ. ಅದು ಎಲ್ರಿಗೂ ಸ್ಟಾರ್ಟಿಂಗಲ್ಲಿ ಜೋಶ್ ಇರುತ್ತೆ, ಹೋಗ್ತಾ ಹೋಗ್ತಾ ಗೊತ್ತಾಗ ಒಂದು ವಾರ ಆದಮೇಲೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗಲ್ಲಿ ಪಟಾಕಿ ಇದೆ, ಹೋಪ್ಫುಲಿ ಹಂಗೆ ಪಟಾಕಿ ಇದ್ದರೆ ವರ್ಕೌಟ್ ಆಗುತ್ತೆ. ಪಾಪ ಚಿಕ್ಕ ಮಗು ಅದು,
ಹ್ಞೂ
ಗೊತ್ತಿಲ್ಲ ಅದಕ್ಕೆ ಏನು ಮಾಡಬೇಕು ಅಂತ. So I really hope she survives.
ಹ್ಞೂ
ಈ ನನ್ನ ಮಕ್ಕಳು ಏನೇನೋ ಆಟ ಆಡಿಕೊಂಡು ಸೀನ್ ಮಾಡಿಕೊಂಡು ಅವ್ರಿಗೆಲ್ಲ ಇದು ಮಾಡಿಬಿಡ್ತಾರೆ.
ಹ್ಞೂ
ಸೊ ಸ್ವಲ್ಪ ಹುಷಾರಾಗಿರಬೇಕು, ಆಟ ಅದು.
Yes. So last name R J Amith.
R J Amith ಅದೇ ಚಾನ್ಸ್ ಸಿಕ್ಕದ ಸರದಾರ, ಟೆಲಿಕಾಸ್ಟ್ ಆಗದ ತಿಮ್ಮೇಶ. ಯಾಕ್ರೋ ಕರೆಸ್ತೀರಾ ಟೆಲಿಕಾಸ್ಟ್ ಮಾಡಲ್ಲ ಅಂದರೆ, ಲೈವಲ್ಲಿ ತೋರಿಸ್ತೀರಾ ಟೆಲಿಕಾಸ್ಟ್ ಮಾಡಲ್ಲ ಅಂದರೆ, ಏನು ಇನ್ನೇನಕ್ಕೆ ಕರೆಸ್ತೀರಾ ನನ್ನ? ಟ್ಯಾಲೆಂಟ್ ಇದೆ ಟ್ಯಾಲೆಂಟ್ ಇದೆ ಅಂತ ಅವರೇ ಹೇಳ್ತಾರೆ, ಕರೆಸ್ಬಿಟ್ಟು ಟ್ಯಾಲೆಂಟ್ ತೋರಿಸಿದ್ರೆ ಟೆಲಿಕಾಸ್ಟ್ ಮಾಡಲ್ಲ. ಯಾರೋ ಚೆನ್ನಾಗಿ ಬಟ್ಟೆ ಡ್ರೆಸ್ ಎಲ್ಲ ಮಾಡ್ಕೊಂಬಂದರೆ ಅವ್ರು ಸ್ಲೋ ಮೋಷನ್ ವಾಕ್ ಎಲ್ಲ ಹಾಕ್ತಾರೆ ಡೈಲಾಗ್ ಇಲ್ಲದೆ. ನಮ್ದೊಂದು ಕಾಟ್ಲೆ ಕೂಳೆ ಏನಾದರೂ ಮಾಡಿದ್ರೆ ಇಲ್ಲ ಅಂತ ಹಾಕಲ್ಲ. Who gets to decide if I am not I am entertaining or not? Who is this person? ಹುಡುಕ್ ಅಲ್ಲ ಸಿಕ್ಕಿದ್ರೆ ಅವ್ರ ಕಾಲಿಗೆ ಬಿದ್ದು ಒಂದ್ಸಲ thank you ಹೇಳ್ಬೇಕು, ನಾನು ಎಲ್ಲಿ ಇಂಪ್ರೂವ್ ಆಗಬೇಕು ಅಂತ ಕೇಳ್ಕೊಬೇಕು ಲೈಫಲ್ಲಿ.
Yes yes
Because if I am not telecast it's very sad thing bro.
yes definitely.
So ಮಾತಾಡಿದ್ದೀನಿ, ಟೆಲಿಕಾಸ್ಟ್ ಮಾಡಿಲ್ಲ ಅಂದಾಗ ಲೈಟಾಗಿ ಬೇಜಾರಾಯಿತು.
Yes.
May be ನಾನು ವಾ ತುಂಬ ಕೂಗ್ತಾರಲ್ವ ಜನ, ಕೂಗಿದ್ರೇ ಎಲ್ಲ ಆಗುತ್ತೆ ಅಂದ್ಕೊಂಡ್ಬಿಡ್ತಾರೆ, ಅದೇ ಪ್ರಾಬ್ಲಮ್ ಇಲ್ಲಿ.
ಹ್ಞೂ ಹ್ಞೂ
ನಾರ್ಮಲಾಗಿ ನಾನು ಈ ಟೋನಲ್ಲೇ ಮಾತಾಡೋದು ಎಲ್ರ ಜೊತೆ, ಪರ್ಸ್ನಲ್ ಕಾನ್ವರ್ಸೇಷನ್ಸ್ ಇಷ್ಟ ನನಗೆ.
ಹ್ಞೂ
ಅಲ್ಲಿ ಸ್ಟುಡಿಯೋನಲ್ಲಿ ಮೈಕ್ ಮುಂದೆ ಆರ್ಜೆ, ನಾನು ಎಲ್ಲರ ಜೊತೆ ಹೋಗ್ಬಿಟ್ಟು ಹಾಯ್ ವಾಟ್ಸಪ್ ನಮಸ್ಕಾರ ಏನು ಸಮಾಚಾರ ಅಂತೆಲ್ಲ ಮಾತಾಡೋದು. ನಾರ್ಮಲಾಗಿ ಮಾತಾಡ್ತೀನಿ ಇದೇ ಥರ ಇದೇ ಥರ ನಮ್ಮ ಹುಡುಗರು ಹೆಂಗೆ ಮಾತಾಡಿದ್ರೆ ಹಂಗೆ ಮಾತಾಡ್ತೀನಿ.
ಹ್ಞೂ
ಸುಮ್ಮನೆ ಪರ್ಸ್ನಲ್ ಕಾನ್ವರ್ಸೇಷನ್ಸ್ ಎಷ್ಟೋ ಜನರ ಜೊತೆ ಮಾಡಿದ್ದೀನಿ, ಕಾಲು ಎಳೆದಿದ್ದೀನಿ, ಓಪನ್ ಅಪ್ ಆಗಿಲ್ಲ ಓಪನ್ ಅಪ್ ಆಗಿಲ್ಲ ಅಂತ. ನನ್ನ ಮಕ್ಕಳ ಬಿಡ್ರೋ ಓಪನ್ ಅಪ್ ಆಗೋಕ್ಕೆ, ಓಪನ್ ಅಪ್ ಎಷ್ಟೋ ಜನರ ಜೊತೆ ಆಗಿದ್ದೀನಿ. I can't believe Satish said ಅವ್ರು ಇನ್ನೂ ಓಪನ್ ಅಪ್ ಆಗಿಲ್ಲ ಅಂತ. ಐ ಹ್ಯಾಡ್ ಎಷ್ಟು ಮಾತಾಡಿದ್ದೀನಿ ಅವ್ರ ಜೊತೆ.
ಹ್ಞೂ
ಅಯ್ಯಪ್ಪ ಆಯಪ್ಪಂದು ಒಂಥರ ಜಾಕ್ ಅದು, ಸಡನ್ನಾಗಿ ಒಂದೊಂದು ಸಲ ಒಂದೊಂದು ಕತೆ ಹೊಡಿಯುತ್ತೆ ಅದು.
ಸೊ ಆ ಪುಂಗೋದೆಲ್ಲ ಕೇಳಿಸ್ಕೊಂಡು ಎಷ್ಟು ಮಾತಾಡಿದೀವಿ, ಓಪನ್ ಅಪ್ ಆಗಿಲ್ಲ ಅಂತ ಹೇಳ್ಬಿಟ್ರೆ ಅದು ಬೇಜಾರು ನನಗೆ.
So finally hmm so finally Bigg Boss ಮನೆ ಒಳಗಡೆ ಏನು ಅನ್ಕೊಂಡು ಬಂದ್ರಿ, ಏನು ಅನ್ಕೊಂಡು ಆಚೆ ಬಂದಿದ್ದೀರಾ, ಮುಂದೆ ಏನು ಮಾಡ್ತೀರಾ?
So wasted potential. ತುಂಬ ದಿನಗಳು ಇರ್ತೀನಿ, ತುಂಬ ಆಟ ಆಡಿಸ್ತೀನಿ, ತುಂಬ ಮನೋರಂಜಿಸ್ತೀನಿ ಅಂತ ಅನ್ಕೊಂಡ್ಬಂದಿದ್ದು. ಕರಿಬಸಪ್ಪನ ಜೊತೆ ಆಚೆ ಬಂದೆ. ಎಲ್ಲರೂ ಫ್ರೆಂಡ್ಸ್ ಕಂಫರ್ಟ್ ಝೋನ್ ಅಂತ ಹಿಡ್ಕೊಂಡು ನಮ್ಮನ್ನು ಎಲಿಮಿನೇಟ್ ಮಾಡಿ ಆಚೆ ಕಳಿಸ್ಬಿಟ್ರು. ಕರಿಬಸಪ್ಪನ ಜೊತೆ ಬೇಜಾರು ಮಾಡಿಕೊಂಡು, ಕರಿಬಸಪ್ಪನ ಮುಖ ನೋಡ್ಕೊಂಡು ಇದೆಲ್ಲ ಬೇಕಿತ್ತ ನನಗೆ ಅಂತ ಅಂದ್ಕೊಂಡು ಆಚೆ ಬಂದೆ. ಮುಂದೆ ಬೇರೆ ವಿಜುವಲ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ಕಾಣಿಸ್ಕೊತೀನಿ, ಇನ್ನೂ ಕಷ್ಟಪಡ್ತೀನಿ ನಾನು. ನನ್ನ ಪೊಟೆನ್ಷಿಯಲ್ ವೇಸ್ಟೆಡ್ ಅಂತ ಯಾರು ಬೇಕಾದ್ರೂ ಹೇಳ್ಬೋದು, ಬಟ್ ನಾನು ಗಿವ್ ಅಪ್ ಮಾಡಲ್ಲ, ನಾನು ಬರ್ತೀನಿ, ನಾನಿನ್ನೂ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಕಾಣಿಸ್ತೀನಿ.
ಹ್ಮ್
ಇದೊಂದು ಕ್ರೇಜಿ ಕಾನ್ಫಿಡೆನ್ಸ್ ಕೊಡಿದೆ ಬ್ರೋ ನನಗೆ ಈ ಶೋ.
ಹ್ಮ್ ಹ್ಮ್
ಇದು ಮುಗಿಸ್ಕೊಂಬಂದ್ಮೇಲೆ ಒಂದು ವಾರ ಇತ್ತು, ಬಟ್ ನನ್ನ ಮಗಂದು ಈಗ I just want to do something. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜೋಶ್ ಇದೆ. ಅದು ಯಾವ ರೀತಿ ಅಂತ ಸ್ವಲ್ಪ ನಾನು ಸ್ವಲ್ಪ ಪ್ರೆಪ್ ಎಲ್ಲ ಮಾಡಿಕೊಂಡು ಬೇರೆ ಬೇರೆ ದೊಡ್ಡ ದೊಡ್ಡ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಕಾಣಿಸ್ಕೊಳ್ಳೋಣ ಅಂತ. ಕಂಫರ್ಟ್ ಝೋನ್ ಆಗಿರೋ ರೇಡಿಯೋ ಮೋಸ್ಟ್ಲಿ ಹೋಗಲ್ಲ, ಬಟ್ ನೋಡೋಣ ಏನು ಕತೆ ಅಂತ.
ಹ್ಮ್ yes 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 done. Thank you so much and all the best.
Thank you bro,
ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಒಂದಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ.
thank you bro. ಸಿಕ್ಕಾಪಟ್ಟೆ ಮಜಾ ಇತ್ತು. ನಮ್ಗೆ ಏನೋ ಟೀ ಅಂಗಡಿಲಿ ಕೂತ್ಕೊಂಡು ಟೀ ದಮ್ ಹೊಡ್ಕೊಂಡು ಮಾತಾಡೋ ಥರ ಇತ್ತು. Thank you so much bro.
Yes, thank you. ಮತ್ತೆ ಸಿಗೋಣ, ಇನ್ನೊಂದಷ್ಟು ನೀವು ಅನ್ಕೊಂಡಿರೋದೆಲ್ಲ ಆಗಲಿ ಅಂತ ಹೇಳ್ತಾ ಇಷ್ಟೊತ್ತು ಟೈಮ್ ಕೊಟ್ಟು ಮಾತಾಡಿದ್ರೆ thank you sir.
ಖಂಡಿತ. Thank you bro, thank you so much.
Yes, ನೋಡಿದ್ರಲ್ಲ, ಇದು RJ Amith ಅವರ ಮಾತು. ಸೊ ಮತ್ತೆ ಮುಂದಿನ ದಿನಗಳಲ್ಲೂ ಕೂಡ ಸಿಗೋಣ. ಸಖತ್ತಾಗಿ ಮಾತಾಡ್ತಾರೆ, ಸಖತ್ತಾಗಿ ಶೂಟ್ ಮಾಡ್ತಾರೆ, ನಾವು ಕೂಡ ಅವ್ರಿಗೆ ಶೂಟ್ ಮಾಡಕ್ಕೆ ಸಿಗೋಣ ಅಂತ ಹೇಳ್ತಾ ಈ ಎಪಿಸೋಡ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.